Hi friends, welcome back to my channel. pmkisan 19ನೇ ಕಂತು 2000 ಕೊನೆಗೂ ಬಿಡುಗಡೆ. ಕೇಂದ್ರ ಬಜೆಟ್ 2025 ರೈತರಿಗೆ ಗುಡ್ ನ್ಯೂಸ್. ನಿಮ್ಮ ಖಾತೆಗಳಿಗೆ ಹಣ ಎಲ್ಲರಿಗೂ ಜಮಾ ಆಗುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಪಹಣಿಗೆ ಆಧಾರ ಲಿಂಕ್ ಆಗಿರಬೇಕು. ತುಂಬಾ ಜನರು ಪಹಣಿಗೆ ಆಧಾರ ಲಿಂಕ್ ಮಾಡಿಸದೆ ತುಂಬಾ ಸೌಲಭ್ಯಗಳನ್ನ ಕಳ್ಕೊತಾ ಇದ್ದಾರೆ. ಹೊಲ, ಗದ್ದೆ, ಆಸ್ತಿ ಪಾಸ್ತಿ ಎಲ್ಲ ಜೋಪಾನವಾಗಿರ್ಬೇಕಂದ್ರೆ ಪಹಣಿಗೆ ಆಧಾರ ಲಿಂಕ್ ಆಗಿರ್ಬೇಕು ಅಂತ ರಾಜ್ಯ ಸರ್ಕಾರ ಕೂಡ ತಿಳಿಸಿದೆ. ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಇದರ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ನನ್ನ ಹೊಲ ಗದ್ದೆಗಳಿಗೆ ನಾನೇ ಯಜಮಾನ, ಹಕ್ಕುದಾರ, ನಾನು ಅದನ್ನ ಪ್ರೊಟೆಕ್ಟ್ ಮಾಡ್ಕೊಂಡಿದ್ದೀನಿ ಅಂತ ವಿಡಿಯೋ ಮಾಡಿದ್ದಾರೆ. ನೀವು ತಪ್ಪದೇ ಪಹಣಿಗೆ ಆಧಾರ ಲಿಂಕ್ ಮಾಡಿಸಿ ಎಂದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ತಿಳಿಸಿದೆ. ಬೆಳೆ ಪರಿಹಾರ, ಪಿಎಂ ಕಿಸಾನ್ ಯೋಜನೆ ಇನ್ನಿತರ ಸೌಲಭ್ಯಗಳು ಸಿಗುತ್ತೆ. ನಿಮ್ಮದೇನಾದರೂ ಸಾಲ ಇದ್ರೆ ಅದನ್ನು ತೀರಿಸುವಂತಹ ಕೆಲಸ ಸರ್ಕಾರ ಮಾಡುತ್ತೆ. ಅಂತಹ ಸಂದರ್ಭದಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿರ್ಬೇಕು. ನಂತರ ಪಹಣಿಗೆ ಆಧಾರ ಲಿಂಕ್ ಮಾಡಿಸಿರ್ಬೇಕು ಅಂದ್ರೆ ಎಲ್ಲಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅಂದ್ರೆ ಮೊದಲನೇದಾಗಿ ಆಧಾರ ಕಾರ್ಡ್, ಪಹಣಿ ಬೇಕಾಗುತ್ತೆ. ನಂತರ ಪಾಸ್ಪೋರ್ಟ್ ಸೈಜ್ ಫೋಟೋ, ಆಧಾರ ಕಾರ್ಡ್ಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ ಬೇಕಾಗುತ್ತೆ. ಇಷ್ಟೇ. ನೀವೇನ್ ಮಾಡಬೇಕು ಅಂದ್ರೆ ನಿಮ್ಮ ಊರಿನಲ್ಲಿ ಇರುವಂತಹ ಗ್ರಾಮ ಪಂಚಾಯಿತಿಗೆ ಹೋಗಿ, ಲೆಕ್ಕಾಧಿಕಾರಿ ಹತ್ತಿರ ಹೋಗಿ ಪಹಣಿಗೆ ಆಧಾರ ಲಿಂಕ್ ಮಾಡಿಸ್ಬೇಕು ಅಂತ ಹೇಳಿ ಲಿಂಕ್ ಮಾಡಿಸಿ. ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನು ಪಡ್ಕೊಳ್ಳಿ. ಪಿಎಂ ಕಿಸಾನ್ ಯೋಜನೆಯಲ್ಲಿ 19ನೇ ಕಂತಿನ ಹಣ ಇದೇ ಫೆಬ್ರವರಿ 24ನೇ ತಾರೀಕು ವಾರ್ಷಿಕವಾಗಿ ಒಬ್ಬ ರೈತರಿಗೆ 6000, 4 ತಿಂಗಳಿಗೆ 2000 24ನೇ ತಾರೀಕು ನಿಮ್ಮ ಖಾತೆಗೆ ಬರಲಿದೆ. ಪಿಎಂ ಕಿಸಾನ್ ಯೋಜನೆ ಹಣ ಬಿಜೆಪಿ ಸರ್ಕಾರ ಇರೋವರೆಗೂ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. Thank you for watching.